Friends, good morning. Welcome to my YouTube channel, Srinidhi YouTube channel. ನಾನು ನಿಮ್ಮ ಸುಮಾ. ಪ್ಲೀಸ್, ನೀವು ನನಗೆ ಸಪೋರ್ಟ್ ಮಾಡಿದರೆ ಮಾತ್ರ ನಾನು ಇನ್ನೂ ಎತ್ತರಕ್ಕೆ ಬೆಳೆಯೋಕ್ಕೆ ಸಾಧ್ಯ. ಅದಕ್ಕಾಗಿ ನನ್ನ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಮನದ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಟೈಮ್ ಈಗ 6 ಗಂಟೆ ಆಗಿದೆ. 6 ಗಂಟೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಬೆಂಗಳೂರಿಂದ 4:30ಗೆಲ್ಲ ಮನೆಗೆ ಬಂದೆ, ಊರಿಗೆ ಬಂದೆ. ಬೆಂಗಳೂರಿಗೆ ಯಾಕೆ ಹೋಗಿದ್ದೆ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ಮಾಡಿ ಹಾಕ್ತೀನಿ, ಅದನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಬೆಂಗಳೂರಿಂದ 4:30ಗೆಲ್ಲ ಬಂದುಬಿಟ್ಟು ಕೆಲಸನೆಲ್ಲ ಮುಗಿಸ್ಕೊಂಡೆ. ಈಗ 6 ಓ ಕ್ಲಾಕ್ ಆಗಿದೆ. ಈಗ ಪೂಜೆಗೆ ರೆಡಿ ಮಾಡ್ಕೊಳ್ಬೇಕು. ಬನ್ನಿ, ದಸರಾ ಹಬ್ಬದ ದಿನ ನಮ್ಮ ಮನೆಯಲ್ಲಿ ಯಾವ ರೀತಿ ಎಲ್ಲ ಆಚರಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ಮೊದಲನೇದಾಗಿ ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ಬೆಳಿಗ್ಗೆ ನಾನು ಬೆಂಗಳೂರಿಂದ ಬಂದ ತಕ್ಷಣವೇ ಮಲಗಲಿಲ್ಲ. ಮನೆ ಕೆಲಸನೆಲ್ಲ ಮಾಡ್ಕೊಂಡು ಬಿಡೋಣ, ಇನ್ನೇನು ಹಬ್ಬ ಅಂತೇಳ್ಬಿಟ್ಟು ಎಲ್ಲ ಕೆಲಸನೆಲ್ಲ ರಂಗೋಲಿ ಎಲ್ಲ ಹಾಕಿಬಿಟ್ಟು ಹೊಸ್ತಿಲು ಪೂಜೆನೆಲ್ಲ ಮಾಡಿ ಈಗ ನೆಲ ಒರೆಸೋಣ ಅಂತ ಹೇಳಿಬಿಟ್ಟು ಮೊದಲು ಒಲೆ ಗ್ಯಾಸ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಕಾಫಿ ಕುಡಿದೆ. ಫಸ್ಟು ಮೈಂಡು ಮಾರ್ನಿಂಗ್ ಎದ್ದ ತಕ್ಷಣ ಕಾಫಿ ಕುಡಿದ್ರೇ ಮೈಂಡು ಫ್ರೆಶ್ ಆಗೋದು. ಅದಕ್ಕೆ ಫಸ್ಟು ಕಾಫಿ ಮಾಡಿಕೊಂಡು ಕುಡಿದು ನೆಕ್ಸ್ಟ್ ಸ್ನಾನಕ್ಕೆ ಹೋಗೋಣ ಅಂತೇಳಿ ಸ್ನಾನಕ್ಕೆ ಹೋದೆ. ಈಗ ತಾನೇ ಸ್ನಾನ ಆಯಿತು. ನೆಕ್ಸ್ಟ್ ಈಗ ಇವತ್ತು ದಸರಾ ಹಬ್ಬ ಅಲ್ವಾ, ಪೂಜೆ ಎಲ್ಲ ಮಾಡಿಬಿಟ್ಟು ನಂತರ ಬನ್ನಿ ಮರಕ್ಕೆ ನಾವು ಎಡೆ ಮಾಡ್ಕೊಂಡು ಹೋಗ್ತೀವಿ ಇವತ್ತು. ಬನ್ನಿ, ಇವತ್ತಿನ ದಿನ ಎಲ್ಲ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಮಕ್ಕಳು ಬೇರೆ ಮನೇಲಿ ಯಾರೂ ಇಲ್ಲ, ಎಲ್ಲರೂ ಬೆಂಗಳೂರಲ್ಲೇ ಇದ್ದಾರೆ. ನಾನು ಮಾತ್ರ ಹಬ್ಬ ಇರೋದಕ್ಕೋಸ್ಕರವಾಗಿ ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದೀನಿ. ನಾನು ನಮ್ಮ ಮನೆಯವರು ಇಬ್ಬರೇ ಇವತ್ತಿಲ್ಲಿರೋದು. ಬನ್ನಿ, ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಮೊದಲು ಪೂಜೆ ಮಾಡೋಣ. ಪೂಜೆಗೆಲ್ಲ ಸಿದ್ಧತೆ ಮಾಡಿಕೊಂಡೆ. ಒಬ್ಬಳೇ ಇರೋದಕ್ಕೆ ಅದು ಸಿದ್ಧತೆ ಮಾಡ್ಕೊಳ್ಳೋ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ಳೋಕೆ ಆಗಲೇ ಇಲ್ಲ. ಹಂಗಾಗಿ ಎಲ್ಲ ಪೂಜೆನೆಲ್ಲ ಮಾಡ್ಕೊಂಡು ಪೂಜೆ ಆದಮೇಲೆ ನಾನು ನಿಮಗೆ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ.
ಫೈನಲಿ ಈ ಥರ ಪೂಜೆ ಆಯಿತು. ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಫಸ್ಟು ಪೂಜೆ ಮಾಡಿಕೊಂಡೆ.
ದಸರಾ ಹಬ್ಬದ ಪ್ರಯುಕ್ತ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ.
ಈ ಕಡೆ ಒಬ್ಬಟ್ಟಿಗೆ
ಹಂಗೆ ಮತ್ತು ಬೇಳೆ ಎಲ್ಲ ಕುದಿಲಿಕ್ಕೆ ಇಟ್ಬಿಟ್ಟು
ನೈವೇದ್ಯಕ್ಕೆ ಅಂದ್ಬಿಟ್ಟು ಒಬ್ಬಟ್ಟು ಮಾಡಬೇಕಲ್ವ, ಈ ಕಡೆ ಬೇಳೆ ಇಟ್ಕೊಂಡು ಮತ್ತು ನೆಕ್ಸ್ಟು ಈ ಕಡೆ
ಈ ಕಡೆ ಪೂಜೆನೇ ಮಾಡಿಕೊಂಡೆ. ಪೂಜೆ ಅಂತೂ ಆಯಿತು. ನೆಕ್ಸ್ಟ್ ಈಗ ಒಬ್ಬಟ್ಟು ಎಡೆ, ಒಬ್ಬಟ್ಟು ಮತ್ತು ಅನ್ನ ಸಾಂಬಾರು ಪಲ್ಯ ಎಲ್ಲ ಮಾಡೋಣ.
ಪೂಜೆನೆಲ್ಲ ಮಾಡಿಕೊಂಡೆ. ಯಾಕಂದರೆ ಒಬ್ಬಳೇ ಇರೋದ್ರಿಂದ ಆಗಲ್ಲ ಅಂತೇಳ್ಬಿಟ್ಟು. ಇನ್ನು
ಇವತ್ತು ದಸರಾ ಹಬ್ಬದ ದಿನ ನಮ್ಮ ಮನೆಯ ಹಬ್ಬ ಹೇಗಿರುತ್ತೆ, ಮಕ್ಕಳು ಬೇರೆ ಇಲ್ಲ, ಮಕ್ಕಳು ಇಲ್ಲದಿರೋದ್ರಿಂದ ನನಗಂತೂ ತುಂಬ ಬೇಜಾರಾಗ್ತಾಯಿದೆ. ಆದರೂ ನಮ್ಮ ನಾಡ ಹಬ್ಬ ಅಂದರೆ ದಸರಾ ಹಬ್ಬ, ಅದನ್ನು ನಾವು ಆಚರಣೆ ಮಾಡಲೇಬೇಕು. ಆಚರಣೆ ಮಾಡಬೇಕು ಅಂತಲೇ ಬೆಂಗಳೂರಿಂದ ಇಲ್ಲಿವರೆಗೂ ಬಂದಿದ್ದೀನಿ. ಬನ್ನಿ ನೋಡೋಣ.
ಹಬ್ಬ ಆಚರಣೆ ಮಾಡೋದು ಅಂದ್ರೇ ನಮಗೆ ಒಂಥರ ಖುಷಿ. ಖುಷಿಯಲ್ಲೂ ಕೂಡ ನಾವು ಸಂಭ್ರಮವನ್ನು ಆಚರಣೆ ಮಾಡಬೇಕು. ಪೂಜೆ ಎಲ್ಲ ಆಯಿತು. ನೆಕ್ಸ್ಟ್ ಬನ್ನಿ ಮರಕ್ಕೆ ಹೋಗ್ಬೇಕಲ್ವ ಎಡೆ ಕೊಡೋದಕ್ಕೆ, ಅದಕ್ಕಾಗಿ ನಾನು ಈ ಸೀರೆನ ಸೆಲೆಕ್ಟ್ ಮಾಡಿಕೊಂಡೆ, ಇದನ್ನೇ ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು. ಹೊಸ ಬ್ಲೌಸ್ ಹೇಗಿದ್ರೂ ಒಂದು 10 ಬ್ಲೌಸಸ್ ಆಲ್ರೆಡಿ ಹೊಲ್ಸಿದ್ದೀನಲ್ವ, ಅದರಲ್ಲೇ ಒಂದು ಬ್ಲೌಸ್ ಸೆಲೆಕ್ಟ್ ಮಾಡಿಕೊಂಡೆ. ಇದು ನೋಡೋಕ್ಕೆ ಬ್ಲ್ಯಾಕ್ ಕಂಡಂಗೆ ಕಾಣಿಸುತ್ತೆ ವೀಡಿಯೋದಲ್ಲಿ, ಬಟ್ ಬ್ಲ್ಯಾಕ್ ಅಲ್ಲ, ಇದು ನೆವಿ ಬ್ಲೂ ಕಲರ್. ಇದು ನೆವಿ ಬ್ಲೂ ನೋಡೋಕ್ಕೆ ಬ್ಲ್ಯಾಕ್ ಕಂಡಂಗೆ ಕಾಣಿಸುತ್ತೆ. ಬೆಂಗಳೂರಲ್ಲಿ ಸ್ಟಿಚ್ ಮಾಡಿಸಿದೆ, ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಬಟ್ ತುಂಬ ಅಂದರೆ ತುಂಬಾ ಲೂಸ್ ಆಗುತ್ತೆ. ಸ್ವಲ್ಪ ಸ್ಟಿಚ್ ಮಾಡಿಸ್ಕೊಂಡು ಬರಬೇಕು. ನೋಡಿ, ಸ್ಯಾರಿ ಬಂದು ಈ ಥರ ಇದೆ. ಸ್ಯಾರಿ ಬಂದು ಈ ಥರ ಇದೆ. ಪಲ್ಲು ಅದು ಕೂಡ ಬ್ಲ್ಯಾಕ್ ಕಾಣಿಸುತ್ತೆ ಪಲ್ಲು, ಬಟ್ ಬ್ಲ್ಯಾಕ್ ಇಲ್ಲ, ನೆವಿ ಬ್ಲೂ ಇದು. ಬಟ್ ವಿಡಿಯೋದಲ್ಲಿ ನೋಡೋದಕ್ಕೆ ಬ್ಲ್ಯಾಕ್ ಕಂಡಂಗೆ ಕಾಣಿಸುತ್ತೆ. ಕುಚ್ಚೆಲ್ಲ ಹಾಕ್ಸ್ಬಿಟ್ಟು ಬೆಂಗಳೂರಲ್ಲೇ ಸ್ಟಿಚ್ ಮಾಡಿಸಿದ್ದೆ ನಾನು. ಸೀರೆನೂ ಅಲ್ಲೇ ಬೆಂಗಳೂರಲ್ಲೇ ತೊಗೊಂಡಿದ್ದು. ಅದೇ ಸೀರೆ ತೊಗೊಂಡಿರೋ ಡ್ರೆಸ್ ಸರ್ಕಲಲ್ಲಿ ಈ ಸ್ಯಾರಿ ತೊಗೊಂಡಿದ್ದೆ ನಾನು. ಅಲ್ಲೇ ಹಾಕ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವರು ನನ್ನ ಬೈತಾ ಇದ್ದಾರೆ. ಅವರು ಅಮೌಂಟ್ ಎಲ್ಲ ಇಟ್ಕೊಂತ ಕೊಟ್ಟಿದ್ರು, ಬಟ್ ಅಮೌಂಟ್ ಅದು ಎಲ್ಲಿ ಇಟ್ಟಿದ್ದೀನೋ ನನಗೂ ನೆನಪು ಬರ್ತಾ ಇಲ್ಲ. ಬೆಳಿಗ್ಗೆ ತಾನೇ ಕೊಟ್ಟಿದ್ದೀನಿ, ಬೆಳಿಗ್ಗೆ ತಾನೇ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನನಗೆ ಎಲ್ಲಿಟ್ಟಿನೋ ನೆನಪಾಗ್ತಾ ಇಲ್ಲ, ಅದಕ್ಕೆ ಬೈತಾ ಇದ್ದಾರೆ. ಏನು ದುಡ್ಡಿನ ಬಗ್ಗೆ ಜವಾಬ್ದಾರಿನೇ ಇಲ್ವಾ ನಿನಗೆ, ಎಲ್ಲಿಟ್ಟಿದೀಯಾ, ಏನು ಕತೆ ಅಂತ ಬೈತಾಯಿದ್ರು. ಒಳ್ಳೆ ಪೂಜೆಗೆ ಹೋಗೋ ಟೈಮಲ್ಲೇ ಬೈಸ್ಕೊಂಡೆ. ಯಾಕಂದರೆ ನಿಜವಾಗ್ಲೂ ನನಗೆ ಈ ಕೆಲಸದ ಗಡಿಬಿಡಿಯಲ್ಲಿ ಎಲ್ಲಿಟ್ಟಿದ್ದೀನೋ ನೆನಪೇ ಆಗಲಿಲ್ಲ. ಹೋಗ್ಲಿ ಬಾರಪ್ಪ ದೇವಸ್ಥಾನಕ್ಕೆ ಹೋಗಿ ಬಂದು ನೋಡೋಣ, ಇಲ್ಲೇ ಎಲ್ಲಾದರೂ ಇಟ್ಟಿರ್ತೀನಿ ಅಂತೇಳಿ ಬೈತಾ ಇದ್ದಾರೆ. ದುಡ್ಡಿನ ಬಗ್ಗೆ ನಿನಗೆ ಸ್ವಲ್ಪನಾದ್ರೂ ಜವಾಬ್ದಾರಿ ಇಲ್ಲ ಅಂತೇಳಿ. ಸುಮ್ಮನೆ ಬಿಡು, ದೇವಸ್ಥಾನಕ್ಕೆ ಹೋಗೋ ಟೈಮಲ್ಲಿ ಜಗಳಾಡಬಾರ್ದು ಅಂತೇಳಿ ಸುಮ್ಮನೆ ಆದೆ. ಪ್ಯಾಟ್ರನ್ ಈ ಥರ ಸ್ಟಿಚ್ ಮಾಡಿದ್ದಾರೆ, ಬಟ್ ಬ್ಲೌಸ್ ತುಂಬ ಅಂದರೆ ತುಂಬಾ ಲೂಸ್ ಆಗ್ತಾಯಿತ್ತು. ಅದೇ ಥರ ಮತ್ತೆ ನೆಕ್ಸ್ಟ್ ಅಡ್ಜಸ್ಟ್ ಮಾಡಿಕೊಂಡು ಉಟ್ಕೊಂಡೆ. ಎಲ್ಲಿ ನಾನು ಸ್ಟಿಚ್ ಮಾಡಿಸ್ಕೊಂಬರಕ್ಕೆ ಹೋಗಲಿಲ್ಲ, ಅದೇ ಥರ ಅಡ್ಜಸ್ಟ್ ಮಾಡಿಕೊಂಡೆ. ಹಾಗೇನೆ ನೋಡು, ಒಬ್ಬಟ್ಟೆಲ್ಲ ಆಲ್ರೆಡಿ ಅಡುಗೆ ಮಾಡಿಕೊಂಡು ಇನ್ನು ಬನ್ನಿ ಗಿಡಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ ಅಂತೇಳಿ ಹೊರಟಿದ್ವಿ. ಮಕ್ಕಳು ಬೇರೆ ಮನೇಲಿ ಇಲ್ವಲ್ಲ, ನಾನು ಅವರು ಅಷ್ಟೇ ಇರೋದಲ್ಲ, ಹಂಗಾಗಿ ಬೇಗ ಬೇಗನೆ ಅಡುಗೆ ಮಾಡಿಕೊಂಡೆ. ಯಾಕಂದರೆ ಈವ್ನಿಂಗ್ ಬೇರೆ ಮತ್ತೆ ನಮ್ಮ ಮನೆಯಲ್ಲಿ ಮಟನ್ ಇರುತ್ತೆ. ಹಾಗಾಗಿ ನೋಡಿ ಇದೆ. ಪ್ರತಿದಿನ ನಾನು ದೇವಸ್ಥಾನಕ್ಕೆ ಹೋಗ್ತಿದ್ನಲ್ಲ, ಬನ್ನಿ ಗಿಡಕ್ಕೆ ಮಾರ್ನಿಂಗ್ ಪೂಜೆ ಇಟ್ಕೊಂಡಿದ್ನಲ್ಲ, ಆ ಪೂಜೆ ಮರ ಇದೇನೆ. ನಮ್ಮ ಮನೆ ಹತ್ರನೇ ಇರೋದು, ಇಲ್ಲೇ ವಾಕಬಲ್ ಡಿಸ್ಟೆನ್ಸ್. ತುಂಬ ಪುರಾತನವಾದಂಥ ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಪುರಾತನ ಕಾಲದಿಂದಲೂ ಈ ಮರ ಇದೆ ಅಂತ ಹೇಳ್ತಾರೆ ಹಿರಿಯರು. ಹೋಗಿ ಪೂಜೆನೆಲ್ಲ ಮಾಡಿಕೊಂಡಿರೋ ಒಬ್ಬಟ್ಟನ್ನೆಲ್ಲ ನೈವೇದ್ಯ ಇವಾಗ ಇಟ್ಬಿಟ್ಟು ಎಲ್ರಿಗೂ ಒಳ್ಳೇದು ಮಾಡಮ್ಮ ತಾಯಿ ಅಂತ ಬೇಡ್ಕೊಂಡು ಬಂದೆ. ಶಮಿ ವೃಕ್ಷದಲ್ಲಿ ಅಂದರೆ ಬನ್ನಿ ಗಿಡಕ್ಕೆ ತುಂಬ ಮಹತ್ವ ಇದೆ ಅಂತೆ. ಅದರಲ್ಲಿ ತುಂಬ ಶಕ್ತಿಶಾಲಿಯಾದ ದೇವರು ಅಂತ ಹೇಳ್ಬಿಟ್ಟು ಹಿರಿಯರು ಹೇಳ್ತಾ ಇದ್ರು, ಅಲ್ಲೇ ಮಾತಾಡ್ತಾ ಇದ್ರು. ಬಟ್ ಕ್ರೌಡ್ ಜಾಸ್ತಿ ಇರೋದ್ರಿಂದ, ಗಲಾಟೆ ಇರೋದ್ರಿಂದ ನಮಗೆ ನಾನು ಸೌಂಡ್ ಕೊಡೋಕ್ಕಾಗಲಿಲ್ಲ. ಮತ್ತು ನೆಕ್ಸ್ಟ್ ಅಲ್ಲೇ ಪಕ್ಕದಲ್ಲೇ ಅರಳಿ ಗಿಡ ಇದೆ, ಅರಳಿ ಮರ ಮತ್ತು ಬೇವಿನ ಮರ. ಅರಳಿ ಮರ ಜೊತೆ ಬೇವಿನ ಮರ ಇರುವಂತಹ ಮರನ ಪೂಜೆ ಮಾಡಿದ್ರೆ ನಾವು ಅಂದ್ಕೊಂಡಿರೋ ಕೆಲಸ ಆಗುತ್ತೆ, ಪ್ರಾಪ್ತಿ ಬೇಗ ಆಗುತ್ತೆ ಅಂತ ಹೇಳ್ತಾರೆ. ಭಗವದ್ಗೀತೆಯಲ್ಲೂ ಕೂಡ ಈ ಅರಳಿ ವೃಕ್ಷ ಮತ್ತು ಬೇವಿನ ವೃಕ್ಷ ಮತ್ತು ಶಮಿ ವೃಕ್ಷದ ಬಗ್ಗೆ ಕೂಡ ಒಂದು ಶ್ಲೋಕ ಇದೆ. ನಾನು ನೆಕ್ಸ್ಟು ಆ ಶ್ಲೋಕ ಬಂದಾಗ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ, ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. ಅಲ್ಲಿ ಕೂಡ ನೆಕ್ಸ್ಟ್ ಪೂಜೆ ಮಾಡಿಕೊಂಡೆ. ಪೂಜೆ ಮಾಡಿಕೊಂಡು ಅಂದ್ಕೊಂಡಿದ್ದ ವರನೆಲ್ಲ ಕೇಳ್ಕೊಂಡ್ಬಿಟ್ಟು, ನರಕ ಚತುರ್ದಶಿ ಅಂದರೆ ನರಕಾಸುರನ ವಧೆ ಮಾಡಿದಂಥ ದಿನ, ಅಂದರೆ ನರಕಾಸುರನ ವಧೆ ಮಾಡಿ ವಿಜಯಶಾಲಿಯಾಗಿ ಬಂದಿರೋ ದಿನ ವಿಜಯದಶಮಿ. ಅದರಂತೆ ಎಲ್ಲ ಜೀವನದಲ್ಲಿ ಕೂಡ, ಎಲ್ಲರ ಜೀವನದಲ್ಲಿ ಇರುವಂತಹ ನರಕ ಹೋಗಿ ವಿಜಯವಾಗಲಿ ಅಂತ ಕೇಳ್ಕೊತೀನಿ.
ತಾನೇ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದ್ವಿ. ನಮ್ಮೂರಲ್ಲಿ ಸ್ಪೆಷಲ್ ಏನಪ್ಪ ಅಂತಂದರೆ ಬೆಳಗ್ಗೆನೇ ಸ್ವೀಟು ಅಂದರೆ ಹೋಳಿಗೆ ಎಲ್ಲ ಮಾಡಿಬಿಟ್ಟು ಎಡೆ ಕೊಟ್ಟು ಬಂದಿದ್ವಿ. ಈವ್ನಿಂಗ್ ಆದ ತಕ್ಷಣವೇ ಮಟನ್ ಕರಿ ಅಂತ ಹೇಳ್ಬಿಟ್ಟು ಕರಿ ಏರ್ಸೋದು ಅಂತ ಹೇಳಿ ಹಿರಿಯರಿಗೆ ಮಾಡ್ತಾರೆ. ಅದನ್ನು ಈವ್ನಿಂಗ್ ಮಾಡ್ತೀವಿ. ಈಗ ಆಲ್ರೆಡಿ ಮಟನ್ ತಂದಿದ್ದೀವಿ. ದೇವಸ್ಥಾನಕ್ಕೆ ಹೋಗಿ ಬರೋದ್ರಾಗ ಇಲ್ಲೇ ಊರಲ್ಲೇ ಕುರಿ ಕಡ್ದಿದ್ರು, ಹಾಗಾಗಿ ಆಲ್ರೆಡಿ ನೋಡಿ ಮಟನೆ. ನಾನಂತೂ ಮುಟ್ಟಿಲ್ಲ, ಅವರೇ ತಂದಿಟ್ಟಿದ್ದಾರೆ. ಈಗ ಊಟ ಸ್ವಲ್ಪ ಮಾಡಿಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿ ನೆಕ್ಸ್ಟ್ ಮಟನ್.